ಎಲ್ಲರಿಗೂ ನಮಸ್ಕಾರ, Gowramma cooking ಚಾನಲ್ಗೆ ಸ್ವಾಗತ. ನೋಡಿ, ಹೊಸದಾಗಿ ನಾವು ಇವತ್ತು ಕುಕ್ಕಿಂಗ್ ಚಾನಲ್ ಓಪನ್ ಮಾಡ್ತಾ ಇದ್ದೀವಿ ರೀ. ಸ್ವೀಟ್ ರೆಸಿಪಿ ಮಾಡಿ ಕುಕ್ಕಿಂಗ್ ಚಾನಲ್ ಓಪನ್ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಡಿ, ಇವತ್ತೊಂದು ಸೂಪರಾಗಿರೋಂಥ ಶಾವಿಗೆ ಪಾಯಸ ಮಾಡಿದ್ದೀವಿ ರೀ. ಮದುವೆ ಮನೆಗಳಲ್ಲಿ ಶಾವಿಗೆ ಪಾಯಸ ಭಟ್ರು ಮಾಡ್ತಾರಲ್ರಿ, ಅದೇ ರೀತಿ ಶಾವಿಗೆ ಪಾಯಸ ನಾವು ಮನೆಯಲ್ಲಿ ಯಾವ ರೀತಿ ಮಾಡೋದಂತೇಳಿ ನಿಮಗೆ ನಿಮಗೆ ಇವತ್ತು ತೋರಿಸ್ತೀವಿ ರೀ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ನ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಶಾವಿಗೆ ಪಾಯಸ ಬಾಳೆದೆಲೆ ಮೇಲೆ ಬಡಿಸಿದ್ರು ಕೂಡ ನಾವು ಎಷ್ಟು ತಿಕ್ಕಾಗಿದೆ ಅಂತ ಹೇಳ್ಬಿಟ್ಟು ಈ ರೀತಿ ಶಾವಿಗೆ ಪಾಯಸ ಮಾಡ್ಬೇಕಂತಂದರೆ ನೀವು ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಬನ್ನಿ, ಈಗ ಶಾವಿಗೆ ಪಾಯಸ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಶಾವಿಗೆ ಪಾಯಸ ಮಾಡೋದಕ್ಕೋಸ್ಕರ ಈ ಬೌಲಿಂದ ನಾವು ಒಂದು ಬೌಲು ಶಾವಿಗೆ ತೊಗೊಂಡಿದ್ದೀವಿ. ಅದಕ್ಕೋಸ್ಕರ ಈ ಬೌಲಿಂದ ಒಂದು ಬೌಲು ನೀರನ್ನು ಕಾಯಕ್ಕೆ ಇಡ್ತಾ ಇದ್ದೀವಿ. ಬಿಡ ನೋಡಿ, ಒಂದು ಸ್ಟವ್ ಹಚ್ಚಿಬಿಟ್ಟು ಒಂದು ಬಾಣಲೆನ ಬಿಸಿ ಇಟ್ಟಿದ್ದೀವಿ. ಈಗ ಬಾಣಲೆ ಬಿಸಿ ಆಗ್ತಿದೆ, ತುಪ್ಪ ಸೇರಿಸ್ತಾ ಇದ್ದೀವಿ. ತುಪ್ಪ ಸ್ವಲ್ಪ ಗೋಡಂಬಿ ಕೆಂಪಗಾದ ನಂತರ ನಾವು ದ್ರಾಕ್ಷಿ ಸೇರಿಸ್ಕೋಬೇಕು. ಯಾಕಂದರೆ ದ್ರಾಕ್ಷಿ ಬೇಗನೆ ಸೀದ್ಬಿಡುತ್ತೆ, ಹಂಗಾಗಿಬಿಟ್ಟು ನೋಡಿ ಈ ಟೈಮಲ್ಲಿ ನಾವು ದ್ರಾಕ್ಷಿ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಇಷ್ಟು ಹುರಿದ ನಂತರ ನಾವು ಹುರ್ಕೊಂಡಿರೋಂಥ ಗೋಡಂಬಿ ದ್ರಾಕ್ಷಿನ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಶಾವಿಗೆಗೆ ಒಂಚೂರು ತುಪ್ಪ ಸೇರಿಸಿದ್ದೇವೆ. ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಕೆಂಪು ಬರಬೇಕು ಶಾವಿಗೆ, ಆ ರೀತಿ ಹುರ್ಕೋಬೇಕು. ಕೈ ಬಿಡ್ದಿರ ಹಾಗೆ ತಿರುಗಿಸ್ತಾನೆ ಇರ್ಬೇಕ್ರಿ. ನೋಡ್ಬೋದು, ಇಲ್ಲಿ ಪಕ್ಕಕ್ಕೆ ನೀರು ಕಾಯಕ್ಕಿಟ್ಟಿವಿ ನಾವು, ನೀರು ಕೂಡ ಕುದೀತಾ ಇದೆ. ಇದಕ್ಕೆ ಕುದಿ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ನಾವು ಕಾಯೋದಕ್ಕೆ ಇಟ್ಟಿದ್ದೀವಿ. ತಣ್ಣೀರು ಹಾಕಿದರೆ ಮತ್ತೆ ಶಾವಿಗೆ ಬೇಗ ಕುದಿಯಲ್ಲ, ಹಂಗಾಗಿ ಬಿಸಿನೀರು ಹಾಕಿದರೆ ಬೇಗ ಬೇಯುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಶಾವಿಗೆ ಇಷ್ಟು ಹುರಿದ ನಂತರ ನಾವು ಕುದಿಯೋಕ್ಕಿಟ್ಟಿರೋಂಥ ಬಿಸಿನೀರನ್ನ ಈಗ ಶಾವಿಗೆಗೆ ಸೇರಿಸ್ತಾ ಇದ್ದೀವಿ. ಕುದೀತಾ ಇದೆ, ಕುದಿಬೇಕು. ಒಂದು ಕುದಿ ಕುದ್ರೆ ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ಒಂದು ಅರ್ಧ ಭಾಗನಾದರೂ ಬೇಯಬೇಕು. ಅಷ್ಟೊತ್ತಿಗೆ ನಾವು ಒಂದು ಕಡೆಗೆ ಹಾಲು ಬಿಸಿ ಇಡ್ತೀವಿ. ನೋಡ್ಬೋದು, ಶಾವಿಗೆಲಿರೋಂಥ ನೀರಿನ ಅಂಶ ಎಲ್ಲ ಕಮ್ಮಿ ಆಗಿದೆ. ಆ ರೀತಿ ಶಾವಿಗೆ ಬೆಂದಿದೆ. ನೋಡಿ, ಈ ರೀತಿ ತ ಈ ರೀತಿ ಕಟ್ ಮಾಡಿದರೆ ಶಾವಿಗೆ ಕಟ್ಟಾಗಬೇಕು. ಹಂಗೆ ಬೆಂದರೆ ಬೆಂದತೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. ನೋಡ್ಬೋದು, ಈ ಟೈಮಲ್ಲಿ ನಾವು ಹಾಲನ್ನು ಸೇರಿಸ್ಬೇಕು ಶಾವಿಗೆಗೆ.
ನೋಡಿ, ಈ ರೀತಿ ಬಿಸಿ ಹಾಲನ್ನು ಈ ಬೌಲು ನಾವು ಶಾವಿಗೆ ತೊಗೊಂಡಿದ್ವಲ್ಲ ಅದೇ ಬೌಲಲ್ಲಿ ಒಂದು ಬೌಲು ಬಿಸಿ ಹಾಲನ್ನ ಸೇರಿಸ್ತಿದ್ದೀವಿ. ಯಾಕಂದರೆ ಈ ರೀತಿ ಮಾಡೋದ್ರಿಂದ ಶಾವಿಗೆ ಪಾಯಸ ಗಟ್ಟಿ ಆಗಲ್ಲ ಅಂತ ಹೇಳ್ಬಿಟ್ಟು, ಶಾವಿಗೆ ಪಾಯಸ ಮಾಡಿದ ನಂತರ ಗಟ್ಟಿ ಆಗೋ ಸಾಧ್ಯತೆ ಭಾಳ ಇರುತ್ತೆ. ಹಾಗಾಗಿಬಿಟ್ಟು ನಾವು ಗಟ್ಟಿ ಆಗಬಾರ್ದಂದ್ರೆ ಈ ರೀತಿ ಮಾಡ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಹಾಲಲ್ಲಿ ಒಂದು ಕುದಿ ಕುದಿಸ್ಕೋಬೇಕು ಪಾಯಸನ. ನಿಮಗೆ ಹಾಲು ಕಮ್ಮಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೋದು ರೀ. ಸ್ವಲ್ಪ ಕುದಿಸ್ಕೊಳ್ಳೋಣ ಇದನ್ನು. ನೋಡ್ಬೋದು, ಹಾಲನ್ನ ಹಾಕಿದ ನಂತರ ಶಾವಿಗೆ ಪಾಯಸ ಕುದಿ ಬಂದಿದೆ. ಈ ಟೈಮಲ್ಲಿ ನಾವು ಸಕ್ಕರೆ ಸೇರಿಸ್ಬೇಕ್ರಿ. ನೀವು ಸ್ವೀಟ್ ಯಾವ ರೀತಿ ಮನೇಲಿ ಊಟ ಮಾಡ್ತಾರ ಅನ್ನೋದು ನೋಡ್ಕೊಂಬಿಟ್ಟು ಸ್ವೀಟ್ ಸೇರಿಸ್ಬೇಕಾಗುತ್ತೆ. ನಾವಿಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀವಿ. ನೋಡಿ, ಒಂದು ಬೌಲ್ ಶಾವಿಗೆ ತೊಗೊಂಡಿದ್ವಲ್ಲ ನಾವು ಒಂದು ಮುಕ್ಕಾಲು ಬೌಲು ಸಕ್ಕರೆ ಸೇರಿಸ್ತಾ ಇದ್ದೀವಿ. ನಿಮ್ಮ ಮನೇಲಿ ನೀವು ಯಾವ ರೀತಿ ಸ್ವೀಟ್ ಊಟ ಮಾಡ್ತೀರಂತ ನೋಡ್ಕೊಂಬಿಟ್ಟು ಸೇರಿಸ್ಬೇಕು. ನೋಡಿ, ಸಕ್ಕರೆ ಒಂದು ಸ್ವಲ್ಪ ಕರಗೋ ಮಟ್ಟ ಕುದಿಸ್ಕೊಳ್ಳೋಣ. ಸಕ್ಕರೆ ಕರಗಿದ ನಂತರ ಪಾಯಸ ರೆಡಿ ಆಗುತ್ತೆ. ನೋಡಿ, ಪಾಯಸ ಚೆನ್ನಾಗಿ ಕುದೀತಾ ಇದೆ. ಈಗ ಈ ಟೈಮಲ್ಲಿ ನಾವು ಗೋಡಂಬಿ ದ್ರಾಕ್ಷಿನ ಸೇರಿಸ್ಬೇಕು. ಹುರಿದಿಟ್ಕೊಂಡಿರೋಂಥ ಗೋಡಂಬಿ ದ್ರಾಕ್ಷಿನ ಸೇರಿಸ್ಬೇಕು. ಇವಾಗ ಸಕ್ಕರೆ ಕೂಡ ಕರಗಿದೆ, ಪಾಯಸ ಕೂಡ ರೆಡಿಯಾಗಿದೆ. ನೋಡಿ, ಶಾವಿಗೆ ಪಾಯಸ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟರು ಒಟ್ಟು ಗಟ್ಟಿ ಆಗಲ್ರಿ. ಬಾಳೆ ಎಲೆ ಮೇಲೆ ಕೂಡ ನೀವು ಬಡಿಸ್ಬೋದು. ಆ ರೀತಿ ಮದುವೆ ಮನೆಯ ಶೈಲಿ ಶಾವಿಗೆ ಪಾಯಸ ರೆಡಿಯಾಗಿದೆ. ಇವಾಗ ನಾವು ಸ್ಟವ್ ಆಫ್ ಮಾಡ್ತಾಯಿದ್ದೀವಿ. ಒಂದು ಐದು ನಿಮಿಷ ಬಿಟ್ಟ ನಂತರ ಶಾವಿಗೆ ಪಾಯಸ ಯಾವುದೇ ರೀತಿ ಗಟ್ಟಿ ಆಗಿಲ್ಲ. ನೋಡಿ, ಐದು ನಿಮಿಷ ಬಿಟ್ಟ ನಂತರ ಶಾವಿಗೆ ಪಾಯಸ ಯಾವುದೇ ರೀತಿ ಗಟ್ಟಿ ಆಗಿಲ್ಲ. ನೋಡಿ ಹೆಂಗಿದೆ ಅಂತ.
ಸರಿ ಅಣ್ಣ. ಹಾ, ನೀರಣ್ಣ ಇಷ್ಟು ಖಾರ ಇದೆ, ಏನಾಗಿದೆ ಇದರಲ್ಲಿ? ನಂಗೆ ನೀರು ಬೇಕು.
ಮೇಡಮ್, ನಮ್ಮ ಕಡೆ ನೀರಿಲ್ಲ ಮೇಡಮ್. ನೀವು ಒಂದು ಕೆಲಸ ಮಾಡಿ, ಪಕ್ಕಕ್ಕೆ ಜ್ಯೂಸ್ ಸೆಂಟರ್ ಇದೆ, ಅಲ್ಲಿ ಹೋಗಿ ಜ್ಯೂಸ್ ಕುಡಿದು ಬಿಡಿ.
ಹಾಂ, ಓಕೆ.
ನೋಡಿ, ಶಾವಿಗೆ ಪಾಯಸ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.